ಫು ಹಲಕಟ್ಟಿ ಅವರಿಗೆ ಪೌಟೆ ಅವರಿದ್ದಾಗ ಕರ್ನಾಟಕ ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್ ಕೊಟ್ಟರು ಅದೇ ದಿನ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ಗೂ ಕೊಟ್ಟಿದ್ರು ನೆನಪಲ್ಲಿ ಹೇಳಿದ ಪಾವಟೆ ಅವರು ಅವತ್ತು ಕಾರ್ಯಕ್ರಮ ಎಲ್ಲ ಮುಗಿದ್ಮೇಲೆ ಊಟ ಇಟ್ಕೊತಾರೆ ಸಾಮಾನ್ಯವಾಗಿ ಮುಗಿದ ಮುಗಿದ್ಮೇಲೆ ಊಟ ಮಾಸ್ತಿ ಮಾಸ್ತಿಯವರು ಎಲ್ಲರೂ ಬಂದಿದ್ರು ಒಡಿಯರ್ ಸಾಹೇಬರು ಇದ್ರು ಊಟಕ್ಕೆ ರೆಡಿ ಆದ್ಮೇಲೆ ಮಾಸ್ತಿಯವರು ಕೋಟ್ ಒಂದೊಂದು ಪಕ್ಕಕ್ಕೆ ತೆಗೆಲಿಟ್ರು ಕೋರ್ಟ್ ಇವರು ಮತ್ತೆ ಕೋಟ್ ಹಾಕೊಂಡೇ ರೂಮಲ್ಲಿ ಒಳಗೆ ಶರ್ಟು ಶರ್ಟ್ ಮೇಲೆ ಕೋಟು ದೋತ್ರ ಹಾಕೊಂಡನು ಊಟಕ್ಕೆ ಹಾಗೆ ಕೋಟ್ ತೆಗಿರಿ ಅಂತೆ ಒಡೆಯರ್ ಅಂದ ಕೂಡಲೇ ಬ್ಯಾಡ್ರಿ ಇರ್ಲಿ ಕೋಟ್ ಇರ್ಲಿ ಯಾಕ್ರಿ ಒಳಗಿ ಹರಿದೈತಿ ಹೋಗು ಹೊಳಕಟ್ಟಿ ಅಂತ ಒಬ್ಬ ವಿದ್ವಾಂಸ ಅವ್ರಿಗೆ ಡಾಕ್ಟರೇಟ್ ಕೊಟ್ಟಾರ ಅವತ್ತು ಡಾಕ್ಟರೇಟ್ ಕೊಟ್ಟಿದ್ರಕ್ಕಾದ್ರೂ ಒಂದು ಹೊಸ ಹಂಗೆ ಹೊಲಸಂಬರ್ಬೋದಾಗಿತ್ತಲ್ಲ ಹೊಸ ಹಂಗೆ ಹೊಲಸಂಬರಾಕೋ ಆ ವ್ಯಕ್ತಿಗೆ ಶಕ್ತಿ ಇರಲಿಲ್ಲ ஒரு அரதத்தி கோர் தகத காண்த்தோர் இல்லை அதுஹங்கூட்ட கூத்திரும்